ನಮಸ್ತೆ ಬಂಧುಗಳೇ, ನಾವೀ ದಿನ ಬಂಡಾಯ ಸಾಹಿತ್ಯದಲ್ಲಿ ಬರ್ತಕ್ಕಂತಹ ನಿರಂಜನ ಅವರು ರಚಿಸಿರ್ತಕ್ಕಂತಹ ಕೊನೆಗಿರಾಕಿ ಅಂತಕ್ಕಂತಹ ಒಂದು ಸಣ್ಣ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ಕೊನೆಗಿರಾಕಿ ಸಣ್ಣ ಕತೆ ಅಸಹಾಯಕ ಹೆಣ್ಣು ಮಗಳೊಬ್ಬಳನ್ನು ಈ ಒಂದು ಸಮಾಜ ಯಾವ ರೀತಿ ನಿಕೃಷ್ಟವಾಗಿ ಬಳಸ್ಕೊಳ್ತು, ಅವಳನ್ನು ಯಾವ ರೀತಿಯಾಗಿ ಈ ಚಿತ್ರ ವಿಚಿತ್ರ ಹಿಂಸೆಗೆ ಗುರಿಪಡಿಸ್ತು ಅಂತಕ್ಕಂಥದ್ದನ್ನು ಈ ಕಥೆಯ ಮೂಲಕ ನಾವು ತಿಳ್ಕೊಳ್ಬೋದಾಗಿದೆ. ತಮಿಳುನಾಡಿನಲ್ಲಿ ಒಂದು ಸಣ್ಣ ಹಳ್ಳಿ. ಆ ಸಣ್ಣ ಹಳ್ಳಿಯಲ್ಲಿ ಒಂದು ಬಡ ರೈತ ಕುಟುಂಬ. ಆ ಬಡ ರೈತ ಕುಟುಂಬದಲ್ಲಿ ಆ ರೈತನಿಗೆ ಮೂರು ಜನ ಮಕ್ಕಳಿರ್ತಾರೆ. ಮೂರು ಜನದಲ್ಲಿ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗಳು. ಇಬ್ಬರು ಗಂಡು ಮಕ್ಕಳಲ್ಲಿ ಒಬ್ಬ ಗಂಡು ಮಗ ತಾನು ಮನೆಗೋಸ್ಕರ ಏನನ್ನೋ ದುಡ್ಕೊಂಡು ಬರ್ತೀನಿ, ಗಳಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಅವನು ಮದ್ರಾಸಿಗೆ ತೆರಳದವನು ಮತ್ತೆ ಮನೆಗೆ ಬರೋದೇ ಇಲ್ಲ. ಇನ್ನೊಬ್ಬ ತಂದೆ ತಾಯಿಗಳ ಮಾತನ್ನು ಕೇಳದೆ ಒಂದು ರೀತಿಯ ನಿಕೃಷ್ಟವಾಗಿ ವರ್ತಿಸ್ತಿದ್ದಂತಹ ವ್ಯಕ್ತಿ, ಅವನು ಕೂಡ ಕುಟುಂಬದಿಂದ ದೂರವಾಗಿ ಉಳಿತಾನೆ. ಇನ್ನೋರ್ವಳು ಆ ವ್ಯಕ್ತಿಗಿದ್ದಂಥವಳು ಮಾತು ಬರದಂತಹ ಮೂಕಿ ಹೆಣ್ಣುಮಗಳು, ಅವಳ ಹೆಸರು. ಆ ಬಡ ತಂದೆ ತನ್ನ ಮೂಕ ಹೆಣ್ಣುಮಗಳಾಗಿರ್ತಕ್ಕಂಥ ಕಾಣಿಯನ್ನು ಅತ್ಯಂತ ಪ್ರೀತಿಯಿಂದ ಸಾಕ್ತಾ ಇರ್ತಾನೆ. ಅವನು ತನ್ನ ಕೃಷಿ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಅದರಿಂದ ಬಂತ ಅಂತಹ ಹಣದಿಂದ ಆ ಹೆಣ್ಣು ಮಗಳನ್ನು ಅತ್ಯಂತ ಜೋ ಜೋಪಾನವಾಗಿ ಸಾಕ್ತಾ ಇರ್ತಾನೆ. ಈ ರೀತಿಯಾಗಿರಬೇಕಾದ್ರೆ ಅಲ್ಲಿರ್ತಕ್ಕಂಥ ಜಮೀನುದಾರರ ಒಂದು ದರ್ಪದಿಂದಾಗಿ ಅವನು ತನ್ನ ಜಮೀನನ್ನು ಕಳ್ಕೊಬೇಕಾಗತ್ತೆ. ನಂತರ ಬೇರೆಡೆ ವಲಸೆ ಹೋಗಬೇಕಾಗತ್ತೆ. ಅಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಮಾರ್ತಾ ತಮ್ಮ ಜೀವನವನ್ನು ಸಾಗಿಸುವಂಥ ಪರಿಸ್ಥಿತಿ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಆ ಕಾಣಿ ಹೊರಗೆ ಓಡಾಡಬೇಕಾದಂತಹ ಸಂದರ್ಭದಲ್ಲಿ ಅಲ್ಲೊಬ್ಬ ಮಂಡುಗೈ ಭಿಕ್ಷುಕನಾಗಿರ್ತಾನೆ. ಆ ಮಂಡುಗೈ ಭಿಕ್ಷುಕ ಈ ಕಾಣಿಯನ್ನು ಪ್ರೀತಿಸುವಂತಹ ಒಂದು ನಾಟಕವನ್ನು ಹಾಡ್ತಾನೆ. ಪ್ರೀತಿಸುವಂಥ ನಾಟಕವನ್ನು ಆಡಿ ಆ ಕಾಣಿಯನ್ನು ಕರ್ನಾಟಕದ ರಾಜಧಾನಿಯಾಗಂತ ಆಗಿರ್ತಕ್ಕಂಥ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾನೆ. ಬೆಂಗಳೂರಿಗೆ ಕರ್ಕೊಂಡು ಬಂದು ಅವಳೊಂದಿಗೆ ಅವನು ಪ್ರೀತಿಸುವ ಒಂದು ನಾಟಕವನ್ನು ಹಾಡ್ತಾ ಅವಳನ್ನು ಬಳಸ್ಕೊಂಡು ಅಲ್ಲಿಂದ ಬಿಟ್ಟು ಓಡಿ ಹೋಗ್ತಾನೆ. ಆಗ ಬೆಳಕರಿಯುತ್ತೆ. ಕಾಣಿ ಎದ್ದು ನೋಡ್ತಾಳೆ, ಇದುವರೆಗೂ ತನ್ನ ಜೊತೆಯಲ್ಲಿದ್ದಂಥ ಮಂಡುಗೈ ಭಿಕ್ಷುಕ ಇಲ್ಲ. ಎಲ್ಲಿ ಹೋದ ಎಲ್ಲಿ ಹೋದ ಅಂತ ಎಲ್ಲೆಡೆ ಹುಡುಕುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಅವನು ಎಲ್ಲಿಯೂ ಕಾಣೋದಿಲ್ಲ. ಇತ್ತ ಅವಳಿಗೆ ಮಾತು ಬರ್ತಾ ಇಲ್ಲ. ತಾನು ತಿಳಿಯದ ಭಾಷೆಯನ್ನು ಹೊಂದಿರತಕ್ಕಂಥ ರಾಜ್ಯದಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾಳೆ. ಆದರೆ ತನ್ನನ್ನು ಕರೆದುಕೊಂಡು ಬಂದು ನಂಬಿಸಿ ಕರೆದುಕೊಂಡು ಬಂದಂತಹ ಮಂಡುಗೈ ಭಿಕ್ಷುಕ ಅಲ್ಲಿಂದ ತೆರಳಿಬಿಟ್ಟಿದ್ದಾಳೆ. ಅವಳಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಗತ್ತೆ. ತನ್ನ ತಂದೆ ತಾಯಿಗಳ ನೆನಪಾಗತ್ತೆ, ಅಣ್ಣಂದಿರ ನೆನಪಾಗತ್ತೆ.
ಆಗ ಬಹಳ ಬೇಸರದಲ್ಲಿ ಅಲ್ಲೇ ಇದ್ದಂಥ ಒಂದು ಕೆರೆಯ ಬಳಿ ಕುಳಿತುಕೊತಾಳೆ. ಹೀಗೆ ಸಂಜೆ ಆಗುತ್ತೆ. ಆದರೆ ಹಸಿವು ಅವಳನ್ನು ಕಾಡಲಿಕ್ಕೆ ತೊಡಗುತ್ತೆ. ಅವಳಿಗೆ ಯಾವುದೇ ರೀತಿಯಾದಂಥ ಊಟ ಉಪಚಾರಗಳ ವ್ಯವಸ್ಥೆ ಇಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಅಲ್ಲಿ ಬೀದಿ ದೀಪಗಳ ಆಗ್ತವೆ. ಆ ಬೀದಿ ದೀಪಗಳ ಬೆಳಕು ಅವಳಿಗೆ ಹೊಸದಾಗಿತ್ತು. ಆ ಬೀದಿ ದೀಪಗಳ ಬೆಳಕಿನಲ್ಲಿ ಅವಳು ನಡೆದುಕೊಂಡು ಹೋಗ್ತಾ ಇರ್ತಾಳೆ. ಸಂಜೆ ಆಗಿದೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ಒಂದು ಕೈನಲ್ಲಿ ಸಿಗರೇಟನ್ನು ಸೇದುತ್ತಾ ಅವಳನ್ನು ಹಿಂಬಾಲಿಸ್ತಾ ಇದ್ದಾನೆ. ಅವಳಿಗೆ ಭಯ ಆಗ್ತಾ ಮುಂದೆ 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 ಹೋಗ್ತಾ ಇದ್ದಾಳೆ. ಆ ವ್ಯಕ್ತಿ ಹಿಂದೆ ಹಿಂದೆ ಆ ಕಾಣಿಯನ್ನು ಹಿಂದೆ ಹಿಂದೆ ಹಿಂಬಾಲಿಸ್ತಾ ಇದ್ದಾನೆ. ಕಾಣಿ ಮುಂದೆ ಮುಂದೆ ಹೋಗ್ತಾ ಇದ್ದಾಳೆ. ಆಗ ಆ ವ್ಯಕ್ತಿ ಅವಳ ಹಿಂದೆ ಹಿಂದೆಯೇ ಹೋಗ್ತಾನೆ. ಭಯದಿಂದ ಕಾಣಿ ನಿಂತ್ಕೊತಾಳೆ. ಆಗ ಅವನು ಪ್ರೀತಿಯ ಕಂಗಳಿಂದ ಒಂದು ಪೊಟ್ಟಣವನ್ನು ಅವಳ ಕೈಗೆ ಕೊಡ್ತಾಳೆ. ಆಗ ಆ ಕಾಣಿ ಅದನ್ನು ಬಿಚ್ಚಿ ನೋಡಿದಾಗ ಅದರಲ್ಲಿ ತಿಂಡಿ ಇರುತ್ತೆ. ಹಸಿವಿನಿಂದ ಕಂಗಾಲ ಇದ್ದಂಥ ಕಾಣಿ ಅತ್ಯಂತ ನಮ್ರತೆಯಿಂದ ಆ ತಿನ ತಿಂಡಿಯನ್ನು ತಿಂತಾಳೆ. ನಂತರ ಅವನು ತನ್ನ ಮನೆಗೆ ಅವಳನ್ನು ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಯಥಾಸ್ಥಿತಿ ಮಂಡುಗೈ ಭಿಕ್ಷಕನಂತೆ ಇವನೂ ಕೂಡ ಕಾಮಿಯಾಗಿರ್ತಾನೆ. ಅವಳನ್ನು ಬಳಸ್ಕೊಳ್ತಾನೆ. ನಂತರ ಆದರೆ ಇವನು ನಿತ್ಯ ಅವಳಿಗೆ ತಿಂಡಿ ಮತ್ತು ಬಟ್ಟೆ ಬರಿಗಳನ್ನು ಕೊಡಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ. ಕೆಲವು ದಿನಗಳು ಕಳೆದ ನಂತರ ಅವನು ಅವಳಿಗೆ ಯಾವ ಸನ್ನೆಯನ್ನು ಮಾಡಿ ತಿಳಿಸ್ತಾನೆ, ನಾನು ಬೇರೆ ಬೇರೆ ಗಿರಾಕಿಗಳನ್ನು ಕರೆದುಕೊಂಡು ಬರ್ತೀನಿ, ನೀನು ಅವರೊಂದಿಗೆ ಸಹಕರಿಸಬೇಕು ಅಂತ. ಆದರೆ ಹಸಿವಿನಿಂದ ಕಂಗಾಲಾಗಿದ್ದಂತಹ ಅವಳಿಗೆ ಏನೂ ತಿಳಿಯುವುದಿಲ್ಲ. ಅವನು ಏನು ಹೇಳ್ತಾನೆ ಅನ್ನೋದು ತಿಳಿಯೋದಿಲ್ಲ. ಆದರೆ ಅವಳು ಅದಕ್ಕೆ ಸಮ್ಮತಿಸದಿದ್ದರೂ ಕೂಡ ಅವನು ಬೇರೆ ಬೇರೆ ವ್ಯಕ್ತಿಗಳನ್ನು ಕರೆದುಕೊಂಡು ಬಂದು ಅವಳ ಹತ್ರ ಬಿಡ್ತಾನೆ. ಬಿಟ್ಟು ಅವರಿಂದ ಅವನು ದುಡ್ಡನ್ನು ಪಡೆದು ತನ್ನ ಜೀವನವನ್ನು ಸಾಗಿಸುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತಾನೆ. ಈಗ ಕಾಣಿಗೆ ನರಕದ ಸದೃಶವಾದಂತಹ ಚಿತ್ರಣ ಉಂಟಾಯಿತು. ಬಂದವರು ಚಿತ್ರ ವಿಚ ವಿಚಿತ್ರ ಹಿಂಸೆಗಳನ್ನು ಕೊಡ್ತಾಯಿದ್ರು. ತಮ್ಮ ಕಾಮತೃಷೆಯನ್ನು ತೀರಿಸಿಕೊಳ್ಳಲು ಅವಳಿಗೆ ಕೊಡಬಾರದ ಹಿಂಸೆಯನ್ನು ಕೊಡ್ತಾ ನೋವನ್ನು ಮಾಡ್ತಾಯಿದ್ರು. ಆದರೆ ಕಾಣಿ ವಿಧಿಯಿಲ್ಲದೆ ಎಲ್ಲವನ್ನು ಕೂಡ ತಡೆದುಕೊಳ್ಬೇಕಾಯಿತು. ಒಂದು ದಿನ ಬಹಳ ಹುಷಾರಿಲ್ಲದೆ ಅವಳು ಮಲಗಿದ್ದಾಗ ಆ ವ್ಯಕ್ತಿ ಅವಳನ್ನು ಬೇರೆಯವನೊಂದಿಗೆ ಸಹಕರಿಸುವಂತೆ ಒತ್ತಾಯಿಸ್ತಾನೆ. ಆಗ ಅವಳು ಒಪ್ಪದಿದ್ದಾಗ ಅವಳಿಗೆ ಚೆನ್ನಾಗಿ ವಧೆಯನ್ನು ಕೂಡ ಕೊಡ್ತಾನೆ. ಆಗ ಬೇಸರಗೊಂಡಂಥ ಕಾಣಿ ಆ ದಿನ ಅಲ್ಲಿಂದ ಕದ್ದು ಹೋಗ್ತಾಳೆ, ತನ್ನ ಬಟ್ಟೆ ಬರಿಯನ್ನೆಲ್ಲ ತುಂಬಿಕೊಂಡು. ಕದ್ದು ಹೋಗುವಂಥ ಸಂದರ್ಭದಲ್ಲಿ ಒಂದು ಹಳ್ಳಿಯ ಭಾಗಕ್ಕೆ ತೆರಳುತ್ತಾಳೆ. ಹಳ್ಳಿಯ ಭಾಗಕ್ಕೆ ತೆರಳಿದಾಗ ತನ್ನ ತಂದೆಯ, ತನ್ನ ಅಣ್ಣಂದಿರ ನೆನಪು ಅವಳಿಗಾಗತ್ತೆ. ಕಣ್ಣಲ್ಲಿ ಕಣ್ಣೀರು ಬರುತ್ತೆ, ತನ್ನ ಬಾಲ್ಯದ ಜೀವನ ನೆನಪಾಗುತ್ತೆ, ನೋವಾಗತ್ತೆ. ಆ ಹಳ್ಳಿಯಲ್ಲಿ ಹಾಗೆಯೇ ಹೊಲಗಳ ನಡುವೆ ಓಡಾಡ್ತಾ ಆಯಾಸಗೊಂಡು ಒಂದು ಬಡಿ ಒಂದು ಬದಿಯ ಬಳಿಯಲ್ಲಿ ಮಲಗ್ತಾಳೆ. ಆಗ ಹಳ್ಳಿ ಹೆಂಗಸರು ಬಂದು ಆಕೆಯನ್ನು ಗಲಾಟೆ ಮಾಡ್ತಾರೆ. ಆಗ ಅವಳಿಗೆ ಭಯ ಆಗುತ್ತೆ. ಅಲ್ಲಿಂದ ಓಡಿ ಮತ್ತೆ ನಗರದ ಒಂದು ಮೂಲೆಯನ್ನು ಸೇರ್ತಾಳೆ. ನಗರದ ಒಂದು ಮೂಲೆಯ ಒಂದು ಸರ್ಕಾರಿ ಶಾಲೆಯ ಬಳಿ ಅವಳು ಮಲ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಹೀಗೆ ಕೆಲವು ದಿನಗಳು ಕಳೀತವೆ. ಹಸಿವಿನಿಂದ ಕಂಗಾಲಾಗ್ತಾರೆ. ಯಾರೂ ಕೂಡ ಅವಳಿಗೆ ಸಹಕಾರ ಕೊಡಲ್ಲ, ಯಾರೂ ಕೂಡ ಅನ್ನವನ್ನು ನೀಡಲ್ಲ.
ಆಗ ಕಾಣಿ ದಿಗ್ಭ್ರಮೆಗೊಳ್ತಾಳೆ. ಹಾಗೆ ಒಂದು ಸರ್ಕಲ್, ಆ ಶಾಲೆಯ ಬಳಿ ಒಂದು ಸರ್ಕಲ್, ಸರ್ಕಲ್ನ ಬಳಿ ಒಂದು ಸ್ಟ್ರೀಟ್ ಲೈಟ್ ಇರುತ್ತೆ, ಬೀದಿ ದೀಪ. ಆ ಬೀದಿ ದೀಪದ ಬಳಿ ನಿಂತುಕೊಂಡಾಗ ಅಲ್ಲೊಬ್ಬ ವ್ಯಕ್ತಿ ಬಂದು ಅವಳನ್ನು ಆಸೆಗಂಗಳಿಂದ ನೋಡ್ತಾನೆ. ಆಗ ಹಸಿವಿನಿಂದ ಕಂಗಾಲಾಗಿದ್ದ ಕಾಣಿ ತನಗೆ ಯಾವುದೇ ವಿಧಿ ಇಲ್ಲದೆ ಅವನೊಂದಿಗೆ ಸಹಕರಿಸಬೇಕಾಗತ್ತೆ. ಅವನು ಒಂದಿಷ್ಟು ದುಡ್ಡನ್ನು ಕೊಡ್ತಾನೆ. ದುಡ್ಡು ಅಂದರೆ ಏನು ಅಂತ ಗೊತ್ತಿಲ್ಲದ ಕಾಣಿಗೆ ಈಗ ಹಸಿವಿನಿಂದ ಕಂಗಾಲಾಗಿದ್ದಂಥ ಅವಳು ಕಡಲೆಕಾಯಿ ದೂರದಲ್ಲಿ ಒಂದು ಸಣ್ಣ ದೀಪವನ್ನು ಹಚ್ಕೊಂಡು ಕಡಲೆಕಾಯಿ ಮಾರ್ತಾ ಇರ್ತಾನೆ. ಅವನ ಬಳಿಗೆ ಹೋಗಿ ಆ ದುಡ್ಡು ಕೊಡ್ತಾಳೆ. ದುಡ್ಡು ಕೊಟ್ಟಾಗ ಅವನೇನು ಮಾಡ್ತಾನೆ, ಆ ಕಡಲೆಕಾಯಿಯನ್ನು ಕೊಡ್ತಾನೆ. ಅದು ಕೊಟ್ಟಿದ್ದಲ್ಲದೆ ಅವಳಿಗೆ ಮತ್ತೆ ಹಿಂದಿರುಗಿಸಿ ಚೇಂಜನ್ನು ಕೂಡ ಕೊಡ್ತಾನೆ. ಆಗ ಅವಳಿಗೆ ಅರಿವಾಗುತ್ತೆ ಈ ನೋಟಿನ ಬೆಲೆ ಏನು ಅಂತ. ಆಗ ಕಡಲೆಕಾಯಿಯನ್ನು ತಿಂದಿದ್ದಲ್ಲದೆ ಬೆಳಗ್ಗೆ ಅವಳು ಅದರಿಂದ ಆ ಉಳಿದ ಹಣದಿಂದ ತಿಂಡಿಯನ್ನು ಕೂಡ ತಿಂತಾಳೆ. ಅವಳಿಗೆ ಅನಿಸುತ್ತೆ, ತಾನು ಇದೇ ರೀತಿಯಾದಂತಹ ಒಂದು ಉದ್ಯೋಗವನ್ನು ಮಾಡ್ತಾ ಹೋದರೆ ತನಗೆ ಬೇಕಾದದ್ದೆಲ್ಲವೂ ಕೂಡ ಇದರಿಂದ ಸಿಗುತ್ತೆ ಅಂಥೇಳಿ ನಿತ್ಯ ಅದೇ ರೀತಿಯಾದಂತಹ ಒಂದು ವ್ಯವಹಾರ ಕೇಳಿದ್ದಾಳೆ. ಹಲವಾರು ರೀತಿಯ ಜನರು ಬರ್ತಾರೆ, ಮುದುಕರಿಂದ ಹಿಡಿದು ಯುವಕ ಯುವಕರವರೆಗೂ, ಕುಡುಕರು, ಮತ್ತು ಪ್ರೇಮ ಪಿಶಾಚಿಗಳು, ಒಂದು ರೀತಿಯಾದಂಥ ಕಾಮುಕರಂತೆ ಕಾಣುವಂತಹ ವ್ಯಕ್ತಿಗಳು ರಾತ್ರಿ ವೇಳೆಯಲ್ಲಿ ಅವಳ ಬಳಿ ಬಂದು ಪೀಡಿಸುತ್ತಿದ್ದುದು ಉಂಟು. ತನ್ನ ಜೀವನವನ್ನು ನಡೆಸುವಂಥ ಪುಡಿಗಾಸಿಗೋಸ್ಕರವಾಗಿ ತನ್ನ ಮಾಂಸದ ಮುದ್ದೆಯಾದಂಥ ದೇಹದ ಹಿಂಸೆಯನ್ನು ತಡೆದುಕೊಳ್ಳುವಂಥ ಪರಿಸ್ಥಿತಿ ಅವಳಿಗಾಗಿತ್ತು. ಅವಳಿಗೆ ಚಿತ್ರ ವಿಚಿತ್ರ ಹಿಂಸೆಗಳನ್ನು ಜನರು ನೀಡ್ತಾ ಇದ್ದರು. ಆದರೆ ಹಸಿವನ್ನು ತೀರಿಸಿಕೊಳ್ಳುವ ತುತ್ತು ಚೀಲವನ್ನು, ಅನ್ನದ ತುತ್ತು ಚೀಲವನ್ನು ತುಂಬಿಸಿಕೊಳ್ಳುವಂಥ ಪರಿಸ್ಥಿತಿಯಿಂದಾಗಿ ಅವಳು ಈ ಒಂದು ವೃತ್ತಿಗೆ ಇಳಿಲೇಬೇಕಾಯಿತು. ಹಿಂಸೆ ಆಯಿತು, ಹಿಂಸೆ ಕೊಡ್ತಾಯಿದ್ರು. ಕೆಲವರು ಕಿಡಿಗೇಡಿಗಳು ಬಂದು ಅವಳಿಗೆ ಥಳಿಸ್ತಾಯಿದ್ರು, ನೂಕ್ತಾಯಿದ್ರು, ಒದ್ದು ಹೋಗ್ತಾಯಿದ್ರು. ಇದೇ ರೀತಿಯಾದಂಥ ಕೆಲವು ದಿನಗಳು ಕಳೆದವು. ಈ ರೀತಿಯಾದಂಥ ಲೈಂಗಿಕ ಸಂಪರ್ಕದಿಂದಾಗಿ ಅವಳಿಗೆ ಆರೋಗ್ಯ ಕೆಡ್ತಾ ಹೋಯಿತು. ಕೊನೆಗೆ ತನಗೆ ಆರೋಗ್ಯ ಕೆಟ್ಟಾಗ ಮೂಲೆಯಲ್ಲಿ ಬೀಳ್ತಾಳೆ, ಆಹಾರ ಇಲ್ದಂಗಾಗತ್ತೆ, ದೇಹ ಕೃಶತೆಗೆ ಒಳಗಾಗತ್ತೆ, ಕೃಶವಾಗುತ್ತೆ, ರೋಗಕ್ಕೊಳಗಾಗತ್ತೆ. ಈ ಸಂದರ್ಭದಲ್ಲಿ ಮೂಲೆಯಲ್ಲಿ ಬಿದ್ದಂತಹ ಆ ಕಾಣಿಯನ್ನು ಒಬ್ಬ ಮಧ್ಯಮ ವಯಸ್ಕಿನ ಭಿಕ್ಷುಕ ಬಂದು ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಕರೆದುಕೊಂಡು ಹೋಗಿ ಮೂರ್ನಾಲ್ಕು ದಿನ ಊಟ ಉಪಚಾರವನ್ನಿಟ್ಟು ಅವಳನ್ನು ಸಲುತ್ತಾಳೆ. ಆವಾಗ ಅವಳಿಗೆ ಅವನ ಬಗ್ಗೆ ಅಭಿಮಾನ ಉಂಟಾಗತ್ತೆ, ಇವನಾದರೂ ಕೂಡ ತನ್ನ ಜೀವನದಲ್ಲಿ ನಿಜವಾದ ವ್ಯಕ್ತಿ ಆದ್ನಲ್ಲ ಅಂತ. ಆದರೆ ಇವಳ ಆರೋಗ್ಯ ಸರಿಪಡಿಸಿ ಇವಳು ಸ್ವಲ್ಪ ಗುಣವಾಗ್ತಾ ಇದ್ದ ಹಾಗೆ ಅವಳು ಕೂಡ ಅವನು ಕೂಡ ಇವಳ ಮೇಲೆ ಕಾಮ ದೃಷ್ಟಿಯನ್ನು ಹಾಯಿಸ್ತಾನೆ. ಕೊನೆಗೆ ಅವಳಿಗೆ ಗೊತ್ತಾಗತ್ತೆ, ಇಡೀ ಜಗತ್ತೇ ಈ ರೀತಿಯಾಗಿದೆ, ಒಂದು ಅಶಕ್ತ ಹೆಣ್ಣು ಮಗಳನ್ನು ಈ ರೀತಿಯಾಗಿ ಜಗತ್ತೇ ಬಳಸ್ಕೊಳ್ಳುತ್ತೆ ಅಂತ ಹೇಳಿ ಅವಳ ಕಣ್ಣಲ್ಲಿ ನೀರು ಬರ್ತವೆ. ಆದರೆ ವಿಧಿಯಿಲ್ಲದೆ ಅವನೊಂದಿಗೂ ಕೂಡ ಅವಳು ಸಹಕರಿಸಬೇಕಾಗತ್ತೆ. ಕಾಣಿ ಮಾಮೂಲಿನಂತೆ ಆ ಒಂದು ಸ್ಟ್ರೀಟ್ ಲೈಟ್ ಅಂದರೆ ಆ ದೀಪದ ಬೆಳಕಿನಲ್ಲಿ ಹೋಗಿ ನಿಂತ್ಕೊತಾಳೆ ಆ ಸರ್ಕಲ್ನಲ್ಲಿ. ಈ ಬಾರಿ ಒಬ್ಬ ದೊಡೂತಿ ದೇಹದ ಅತ್ಯಂತ ಭಯಂಕರವಾಗಿ ಕಾಣತಕ್ಕಂಥ ವ್ಯಕ್ತಿ ಅವಳ ಬಳಿಗೆ ಬಂದು ಸನ್ನೆಯನ್ನು ಮಾಡ್ತಾಳೆ. ಯಾರು ಕರೆದ್ರೂ ಹೋಗಲೇಬೇಕು, ತುತ್ತು ಚೀಲವನ್ನು ತುಂಬಿಸಿಕೊಳ್ತಕ್ಕಂತಹ ಒಂದು ಸನ್ನಿವೇಶ, ಇಲ್ಲಾಂದರೆ ಊಟವಿಲ್ಲ.
ಆಗ ಆ ವ್ಯಕ್ತಿ ಕರೆದಾಗ ಹೋಗ್ತಾಳೆ. ಅವನು ಪೊದೆಯ ಬಳಿಗೆ ಕರೆದುಕೊಂಡು ಹೋಗಿ ತನ್ನ ತೃಷೆಯನ್ನು ತೀರಿಸಿಕೊಂಡು ಅವಳನ್ನು ದೂರ ತಳ್ತಾನೆ. ಅವಳು ಬೇಡಿಕೊಳ್ತಾಳೆ, ತನಗೆ ಬಿಡಿಗಾಸನ್ನು ಕೊಟ್ಟು ತನ್ನ ಹೊಟ್ಟೆಯನ್ನು ತುಂಬಿಸುವಂತೆ ಅಂಗಲಾಗ್ತಾಳೆ. ಆದರೆ ಆ ವ್ಯಕ್ತಿ ಅದಕ್ಕೆ ಸ್ಪಂದಿಸುವುದೇ ಇಲ್ಲ. ದೂಕ್ತಾನೆ, ತಳ್ತಾನೆ, ಅವಳನ್ನು ಅತ್ಯಂತ ಕಠೋರವಾಗಿ ಬೈತಾನೆ. ಕೊನೆಗೆ ಅವಳ ಎದೆಯ ಮೇಲೆ ಕಾಲಿಟ್ಟು ಜೋರಾಗಿ ತುಳಿತಾನೆ. ತುಳಿದಾಗ ಅವಳ ಪ್ರಾಣ ಪಕ್ಷಿ ಹಾರಿ ಹೋಗ್ಬಿಡುತ್ತೆ. ಅತ್ಯಂತ ನೋವಿನಿಂದ ಸಾವನ್ನಪ್ತಾಳೆ. ಅವಳ ಕಂಗಳಲ್ಲಿ ತನ್ನ ವೃದ್ಧ ತಂದೆ, ತನ್ನನ್ನು ಬಿಟ್ಟು ಹೋದಂಥ ಅಣ್ಣಂದಿರು, ತನ್ನೂರು, ತನ್ನ ಬಾಲ್ಯಗಳು ಕಣ್ಮುಂದೆ ಬರ್ತಾ ಹೋಗುತ್ತೆ. ಸಾವಿನ ಕ್ಷಣ ಹತ್ತಿರವಾಗುತ್ತೆ. ಅವಳು ಸತ್ತು ಹೋಗ್ತಾಳೆ. ಕೂಗಾಡಿ ಚೀರಾಡಿದರೂ ಕೂಡ ಅಲ್ಲಿ ಅವಳನ್ನು ಬಿಡಿಸಿಕೊಳ್ಳಿಕ್ಕೆ ಯಾರೂ ಬರಲಿಲ್ಲ. ಕೊನೆಗೆ ಬೆಳಗ್ಗೆ ಆ ಹೆಣವನ್ನು ನೋಡಿದವರು, ಇದ್ಯಾವುದು ಅನಾಥ ಹೆಣ, ಇವಳು ಸತ್ರು ಸಾಯಿಬಿ, ಇವಳು ವೇಶ್ಯವಾಟಿಕೆ ಮಾಡುತ್ತಿದ್ದಂಥ ವೇಶ್ಯೆ ಅಂತ ಜನ ನಿಂದಿಸ್ತಾರೆ. ಆದರೆ ಅವಳ ಆ ವೇಶ್ಯವಾಟಿಕೆ ವೃತ್ತಿಯನ್ನು ಮಾಡಲಿಕ್ಕೆ ಕಾರಣವಾಗಿದ್ದು ಸಮಾಜ, ಸಮಾಜದ ಜನರು ಬಳಸಿಕೊಂಡಂತಹ ರೀತಿ. ಯಾರೂ ಕೂಡ ಒಂದು ಸ ಒಂದು ಪ್ರಾಣಿ ಸತ್ತಂತೆ ಅವಳನ್ನು ಭಾವಿಸಿ ಅವಳನ್ನು ನೋಡಿಕೊಂಡು ಮುಂದೆ ಮುಂದೆ ಚಲಿಸ್ತಾರೆ. ಯಾರೋ ಪುರಸಭೆಗೆ ಫೋನ್ ಹಾಕ್ತಾರೆ, ಯಾವುದು ಅನಾಥ ಶವ ಬಿದ್ದಿದೆ ಎತ್ತುಕೊಂಡು ಹೋಗಿ ಅಂತ. ಆ ಸಂದರ್ಭದಲ್ಲಿ ಅದೊಂದು ಬಂದು ಅವಳ ಆ ಮಾಂಸವನ್ನು ಕುಕ್ಕಿ ಕುಕ್ಕಿ ತಿನ್ನುತ್ತಾ ಇತ್ತು. ಇದು ಕೊನೆಯ ಗಿರಾಕಿಯಾಗಿತ್ತು. ಇಲ್ಲಿ ಒಂದು ಸಾಮಾನ್ಯ ಹೆಣ್ಣು ಮಗಳು ಸಮಾಜದಲ್ಲಿ ಬದುಕಲಿಕ್ಕೆ ಹೇಗೆ ಸಾಧ್ಯವಿಲ್ಲ, ಅವಳನ್ನು ಹೇಗೆ ಸಮಾಜ ಅತ್ಯಂತ ಕೆಟ್ಟದಾಗಿ ಬಳಸಿಕೊಳ್ಳುತ್ತೆ, ಎಂತಹ ನಿಕೃಷ್ಟವಾಗಿ ಬಳಸಿಕೊಳ್ಳುತ್ತೆ, ಅವಳ ಪರಿಸ್ಥಿತಿ ಎಷ್ಟು ಕಷ್ಟವಾಗಿರುತ್ತೆ ಅನ್ನೋದಕ್ಕೆ ಈ ಒಂದು ಕೊನೆಯ ಗಿರಾಕಿ ಒಂದು ಸೂಕ್ತ ಉದಾಹರಣೆಯಾಗಿರ್ತಕ್ಕಂಥ ಸಣ್ಣ ಕಥೆ ಅಂತಲೇ ಹೇಳ್ಬೋದಾಗಿದೆ.